ಸಚಿವರಾಗಿರ್ತಕ್ಕಂಥ ಶ್ರೀ ರಹೀಂ ಖಾನ್ ಇವರು ಧ್ವಜಾರೋಹಣವನ್ನ ನೆರವೇರಿಸುವವರಿದ್ದಾರೆ. ಎಲ್ಲರೂ ಸಹ ಎದ್ದು ನಿಂತು ರಾಷ್ಟ್ರಗೀತೆಗೆ ದನಿಯಾಗೋಣ.
ರಾಷ್ಟ್ರೀಯ ವಂದನಾ ಶಾಸ್ತ್ರ. ಭುಜ ಶಸ್ತ್ರ. ಕೆಳ ಶಸ್ತ್ರ.
ಪರೇಡ್ ಕಮಾಂಡರ್ ಸಿಕಂದ್ರ ಅವರು ಇದೀಗ ಸನ್ಮಾನ್ಯ ಮುಖ್ಯ ಅತಿಥಿಗಳ ಬಳಿ ಬಂದು ಕವಾಯತನ್ನ ವೀಕ್ಷಣೆಗೆ ಅನುಮತಿಯನ್ನು ಕೋರಲಿದ್ದಾರೆ.
ಮಾನ್ಯರೇ, ಕವಾಯತಿನಲ್ಲಿ ಮೂವತ್ತೊಂದು ತುಕಡಿಗಳು ಹಾಜರಿದ್ದು ಕವಾಯತು ಮಾನ್ಯರವರ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ಸನ್ಮಾನ್ಯ ಶ್ರೀ ರಹೀಂ ಖಾನ್ ಇವರು ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರು, ಕರ್ನಾಟಕ ಸರ್ಕಾರ ಈಗಾಗಲೇ ಧ್ವಜಾರೋಹಣವನ್ನು ನೆರವೇರಿಸಿ ಇಂದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಬಳ್ಳಾರಿ ಜಿಲ್ಲಾಡಳಿತದ ವತಿಯಿಂದ ಇಂದಿನ ಕವಾಯತಿನಲ್ಲಿ ಭಾಗವಹಿಸಿದಂತಹ ಒಟ್ಟು ಮೂವತ್ತೊಂದು ತುಕಡಿಗಳ ಪರಿವೀಕ್ಷಣೆಗೆ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರು ಅಣಿಯಾಗಿದ್ದಾರೆ. ತೆರೆದ ವಾಹನದಲ್ಲಿ parade commander Sikandra R P I D R ಬಳ್ಳಾರಿಯವರು ಸನ್ಮಾನ್ಯ ಮುಖ್ಯ ಅತಿಥಿಗಳನ್ನ ತೆರೆದ ವಾಹನದಲ್ಲಿ ತುಕಡಿಗಳು. ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿ ಬಳಗಕ್ಕೆ ನಮ್ಮ ಕಾರ್ಯಕ್ರಮದ ಮುಖೇನ ಜಿಲ್ಲಾಡಳಿತ ಬಳ್ಳಾರಿ ವತಿಯಿಂದ ಅತ್ಯಂತ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದೀಗ ನಮ್ಮೊಂದಿಗೆ ತೆರೆದ ವಾಹನದಲ್ಲಿ ತುಕಡಿಗಳ ಪರಿವೀಕ್ಷಣೆಯ ನಂತರದಲ್ಲಿ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಇವರು ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರು ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು ಎನ್ಸಿಸಿ ಕಿರಿಯ ಬಾಲಕಿಯರು ಸಫೀನಾ ಮಿಸ್ಬಾ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ. ಅನಂತರದಲ್ಲಿ ಭಾರತ್ ಸೇವಾದಳ ಪ್ರಿಯಾಂಕಾ ತಂಡದ ನಾಯಕಿ, ಡಿಎಆರ್ ಪೊಲೀಸ್ ತುಕಡಿ ರಾಘವೇಂದ್ರ ಪಿಎಸ್ಐ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ. ಬಳ್ಳಾರಿ ನಗರ ಉಪವಿಭಾಗ ಪೊಲೀಸ್ ತುಕಡಿ ಒಂದು ಸುಪ್ರೀಂ ಪಿಎಸ್ಐ ಕುರುಗೋಡು ಪೊಲೀಸ್ ಠಾಣೆ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ. ಪೊಲೀಸ್ ತುಕಡಿ ಎರಡು ಸಿರುಗುಪ್ಪ ಉಪವಿಭಾಗ ಶಶಿಧರ್ ಪಿಎಸ್ಐ ಹಚ್ಚೋಳಿ ಪೊಲೀಸ್ ಠಾಣೆ.
ಮಾನ್ಯರೇ, ಪರಿವೀಕ್ಷಣೆ ಮುಕ್ತಾಯಗೊಂಡಿದ್ದು ಕವಾಯತನ್ನು ಪ್ರಾರಂಭಿಸಲು ಮಾನ್ಯರವರಲ್ಲಿ ಅನುಮತಿ ಕೋರುತ್ತೇನೆ.
ಇಂದಿನ ಕವಾಯತನ್ನ ಪ್ರಾರಂಭಿಸಲು ದಳಗಳ ದಳಪತಿಯಾಗಿರ್ತಕ್ಕಂಥ ಸಿಕಂದ್ರ ಆರ್ಪಿಐ ಡಿಆರ್ ಬಳ್ಳಾರಿಯವರು ಇದೀಗ ಕವಾಯತನ್ನ ಪ್ರಾರಂಭಿಸಲು.
ಮಾನ್ಯರೇ, ಪರಿವೀಕ್ಷಣೆ ಮುಕ್ತಾಯಗೊಂಡಿದ್ದು ಕವಾಯತನ್ನು ಪ್ರಾರಂಭಿಸಲು ಮಾನ್ಯರವರಲ್ಲಿ ಅನುಮತಿ ಕೋರುತ್ತೇನೆ.
ಇಂದಿನ ಕವಾಯತನ್ನ ಪ್ರಾರಂಭಿಸಲು ದಳಗಳ ದಳಪತಿಯಾಗಿರ್ತಕ್ಕಂಥ ಸಿಕಂದ್ರ ಆರ್ಪಿಐ ಡಿಆರ್ ಬಳ್ಳಾರಿಯವರು ಇದೀಗ ಕವಾಯತನ್ನ ಪ್ರಾರಂಭಿಸಲು. ಆರ್ಪಿಐ ಡಿಆರ್ ಬಳ್ಳಾರಿ ದಳಗಳ ದಳಪತಿಗಳು ಸಿಕಂದ್ರ ಮಾನ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುವರಿದ್ದಾರೆ. ಅದರ ಹಿಂಭಾಗದಲ್ಲಿ ಡಿಆರ್ ಪೊಲೀಸ್ ತುಕಡಿ ಒಂದು ರಾಘವೇಂದ್ರ ಪಿಎಸ್ಐ ಎಫ್ಪಿಬಿ ಘಟಕ ಬಳ್ಳಾರಿಯವರು ತುಕಡಿಯ ಸಮೇತ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಅದರ ಹಿಂಭಾಗದಲ್ಲಿ ಪೊಲೀಸ್ ತುಕಡಿ ಒಂದು ಬಳ್ಳಾರಿ ನಗರ ಉಪವಿಭಾಗ ಸುಪ್ರೀತ್ ಪಿಎಸ್ಐ ಕುರುಗೋಡು ಪೊಲೀಸ್ ಠಾಣೆ ಸಿವಿಲ್ ವಿಭಾಗದ ಪೊಲೀಸ್ ತುಕಡಿ ಒಂದು ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಅನಂತರದಲ್ಲಿ ಪೊಲೀಸ್ ತುಕಡಿ ಎರಡು ಸಿವಿಲ್ ವಿಭಾಗ ಸಫೀನಾ ಮಿಸ್ಬಾ ತಂಡದ ನಾಯಕಿ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಭಾರತ್ ಸೇವಾದಳ ಪ್ರಿಯಾಂಕಾ ತಂಡದ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಅನಂತರದಲ್ಲಿ ಸಂತ ಜೋಸೆಫರ ಬಾಲಕರ ಶಾಲೆ ಸ್ಕೌಟ್ಸ್ ಅಬ್ದುಲ್ ಸಮೀದ್ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಸೃಜನಶ್ರೀ ತಂಡದ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು.
ನೇರವಾಗಿ ನಿಲ್ಲಿಸಿ.
ಅನಂತರದಲ್ಲಿ ಸರ್ಕಾರಿ ಪ್ರೌಢಶಾಲೆ ಬಂಡಿಹಟ್ಟಿ ಬಿ ಪೂರ್ಣಿಮಾ ತಂಡದ ನಾಯಕಿ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಸಂತ ಜೋಸೆಫರ ಬಾಲಕಿಯರ ಪ್ರೌಢಶಾಲೆ ಮುಲ್ಲಾ ಹಜೀರಾ ತಂಡದ ನಾಯಕಿ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಅದರ ಹಿಂಭಾಗದ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಅದರ ಹಿಂಭಾಗದಲ್ಲಿ ಡ್ರೀಮ್ ವರ್ಲ್ಡ್ ಪ್ರೌಢಶಾಲೆ ಲಕ್ಷ್ಯ ತಂಡದ ನಾಯಕಿ ತುಕುಡಿಯ ಸಮೇತ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಅನಂತರದಲ್ಲಿ ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಪಿಎಂ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆಯ ಅಡಿಯಲ್ಲಿ ಮಾನ್ಯ ಅತಿಥಿಗಳಿಗೆ ವಂದಿಸಿ.
ಮುನ್ನಡೀತಾ ಇದ್ದಾರೆ ಜೆಸ್ಕಾಂ ಬಳ್ಳಾರಿ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆಗಳನ್ನು ಹಾಕ್ತಾ ಇರುವಂತದ್ದು. ಆನಂತರದಲ್ಲಿ ಶೆಟ್ರ ಗುರುಶಾಂತಪ್ಪ ಪ್ರೌಢಶಾಲೆ ಬಿ ಕೇಶವ್ ಕುಮಾರ್ ತುಕಡಿಯ ಸಮೇತ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೀತಾ ಇರುವಂತದ್ದು. ಸತ್ಯ ಪ್ರೌಢಶಾಲೆ ದೀಪಿಕಾ ಬಾಯಿ ತಂಡದ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೀತಾ ಇರುವಂತದ್ದು. ಸಂತ ಜಾನರ ಬಾಲಕರ ಪ್ರೌಢಶಾಲೆ ಆರ್ ಪ್ರಜ್ವಲ್ ತಂಡದ ನಾಯಕ ಸನ್ಮಾನ್ಯ.
ಆಲ್ರೆಡಿ ಅರ್ಧ ಮುಗಿಸಿದ್ದಾರೆ. ಬೀದರ್ಗೆ ಬಂದಿದ್ರು, ರಾಯಚೂರ್ಗೆ ಬಂದಿದ್ರು, ಗುಲ್ಬರ್ಗ ಬಂದಿದ್ರು, ಮೈಸೂರು, ಮಂಡ್ಯ, ಈ ತರ ಎಲ್ಲಾ ಡಿಸ್ಟ್ರಿಕ್ಟ್ ನಲ್ಲಿ ಹೋಗಿ ಮಿನಿಮಮ್ ಒಂದ್ ಸಾವಿರಕ್ಕಿಂತ ಮೂರ್ ಮೂರ್ ಸಾವಿರ ಕೋಟಿ ತನ ಇನಾಗ್ರೇಷನ್ ಮತ್ತು ಉದ್ಘಾಟನೆ ಮಾಡೋದು. ನಮ್ ಬೀದರ್ನಲ್ಲೇ ಎರಡು ಸಾವಿರ ಕೋಟಿ ಎರಡು ತಿಂಗಳ ಹಿಂದೆ ಬಂದಿದ್ರು. ಎರಡು ಸಾವಿರ ಕೋಟಿಕ್ಕಿಂತ ಜಾಸ್ತಿ ಉದ್ಘಾಟನೆ ಕೆಲಸ ಮಾಡಿದ್ದಾರೆ. ಸುಮಾರು ಕಡೆ ಒಂದ್ ಸಾವಿರಕ್ಕಿಂತ ಮೇಲೆ ಇದೆ. ಇದು ಡೆವಲಪ್ಮೆಂಟ್ ಕೆಲಸ ತಮ್ಮೆಲ್ಲರಿಗೆ ಗೊತ್ತಿರ್ಬೋದು. ಇಲ್ಲಿ ಐದು ಗ್ಯಾರಂಟಿ ಬಗ್ಗೆ ತಮ್ಗೆ ಗೊತ್ತಿದೆ. ನಾನು ಲಾಸ್ಟ್ ಇಯರ್ ಆಲ್ಸೋ ಹೇಳಿದ್ದೇನೆ, ಈಗ ಜಾಸ್ತಿ ಹೇಳಲ್ಲ. ಐದು ಗ್ಯಾರಂಟಿ ಬಗ್ಗೆ ತಮ್ಮೆಲ್ಲರಿಗೆ ಗೊತ್ತಿದೆ ಗೊತ್ತಿದೆ. ಐದು ಗ್ಯಾರಂಟಿನಲ್ಲಿ ಯಾರು ಸೆಂಟರ್ ಮಿಡಲ್ ಪರ್ಸನ್ ಇಲ್ಲ, ಡೈರೆಕ್ಟ್ ಬೆನಿಫಿಷರೀಸ್. ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಕ್ಷೇತ್ರದ ನನ್ನ ಹತ್ರ ಇಬ್ಬರು ಮಗುರು ಹೆಣ್ಮಕ್ಳು ಬಂದ್ರು, ಅಳ್ಳಕ್ ಶುರು ಮಾಡಿದ್ರು. ಯಾಕಂದ್ರೆ ನಮ್ಗೆ ಮುಖ್ಯಮಂತ್ರಿಗೆ ಭೇಟಿ ಮಾಡಿ ಅಂತ. ಯಾಕಂದ್ರೆ ಆ ದಿವಸ ಸಿದ್ದರಾಮಯ್ಯ ಸಾಹೇಬರು ಬಂದಿದ್ರು. ಮುಖ್ಯಮಂತ್ರಿಗೆ ತಾವು ಭೇಟಿ ಮಾಡ್ಬೇಕು ಸರ್, ನಮ್ಗೆ ಆಸೆ ಇದೆ. ನಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳು ಇದ್ರು. ನಾ ಶಾಲೆಗೆ, ಪ್ರೈವೇಟ್ ಶಾಲೆಗೆ ಹೆಂಗ್ ಹಾಕ್ಲಿ ಅಂತ ನನ್ಗೆ ಕಷ್ಟ ಇತ್ತು ಹಾಕ್ಲಾಗೆ. ಯಾವಾಗಲಿಂದ ಎರಡು ಸಾವಿರ ನನ್ನ ಮನೆಗೆ ಬರ್ಲತ್ತದೆ. ಸಿದ್ದರಾಮಯ್ಯ ಸಾಹೇಬರು ನಮ್ಗೆ ಕೊಟ್ಟಿದ್ದಾರೆ. ಆ ಎರಡು ಸಾವಿರದಿಂದ ನಮ್ಮ ಮಕ್ಕಳಿಗೆ ನಾನು ಒಳ್ಳೆ ಶಾಲೆನಲ್ಲಿ ಹಾಕಿದ್ದೇನೆ, ಪ್ರೈವೇಟ್ ಸ್ಕೂಲಲ್ಲಿ ಹಾಕಿದ್ದೇನೆ. ಅವ್ರದ್ದು ಭವಿಷ್ಯ ಒಳ್ಳೇದಾಗಲು ಹೊಂಟಿದೆ. ಗ್ಯಾರಂಟಿಲಿಂದ ಏನಾಗ್ಲತ್ತೆ ಅಂತ ತಾವು ಹೇಳುತ್ತಾರೆ. ಸ್ವಂತ ತಮ್ಮ ಸ್ವಂತ ಫ್ರೆಂಡ್ ಒಂದ್ ದಿವಸ ಕೊಡ್ಬೋದು, ಒಂದ್ ತಿಂಗಳು ಕೊಡ್ಬೋದು, ಎರಡ್ ತಿಂಗಳು ಕೊಡ್ಬೋದು. ಎವ್ರಿ ಮಂತ್ ಅವನು ಕೊಡ್ಲಕ್ ಬರ್ತದೆ, ಯಾರು ಕೊಡಲ್ಲ.
ಆ ಬಡವ್ರ ಮಗ, ಬಡವರು ಮಗಳು ಒಳ್ಳೆ ಸ್ಕೂಲ್ನಲ್ಲಿ ಹೋಗಿ ಆ ಭವಿಷ್ಯ ಒಳ್ಳೆ ಆದರೂ ಅದು ಇಂಪ್ರೂವ್ಮೆಂಟ್ ಇಲ್ಲ, ಅದು ಡೆವಲಪ್ಮೆಂಟ್ ಇಲ್ಲ, ಆ ತರ ಹೇಳೋದು ತುಂಬಾ ಇದೆ. ಸುಮಾರು ಮಕ್ಕಳು, ಸುಮಾರು ಜನಗೆ ಟ್ಯಾಬ್ಲೆಟ್ಸ್ ತರ್ಲಿಕ್ಕೆ ಹಾಸ್ಪಿಟಲ್ ಹೋಗೋಲಿಕ್ಕೆ ದುಡ್ಡು ಇದ್ದಿಲ್ಲ, ಯಾರು ಕೊಟ್ಟಿಲ್ಲ. ಒಂದ್ ಐದುನೂರು ಪೆನ್ಷನ್ ಸಿಗೋದು ಎಷ್ಟು ಕಷ್ಟ ಇದೆ. ಐದುನೂರು ಪೆನ್ಷನ್ ಸಿಗ್ಬೇಕಂದ್ರು ಅರವತ್ತೆಪ್ಪತ್ತು ವರ್ಷ ಆಗ್ಬೇಕು, ಮತ್ ಸುಮಾರು ಕಂಡೀಷನ್ ಇದೆ. ಐನೂರು ಪೆನ್ಷನ್ ಮಾಡ್ಬೇಕಂದ್ರು ಸುಮಾರು ಏಜೆಂಟ್ ಅವ್ರು ತಿರುಗ್ತಾರೆ, ಇದು ಡೈರೆಕ್ಟ್ ಎರಡ್ ಸಾವಿರ ಆ ತರ ಸುಮಾರು ಇದೆ. ಬಸ್ ಇದೆ, ಯುವಕರಿಗೆ ಇದೆ. ಅದ್ರ ಸಲಗೆ ತಮ್ಮೆಲ್ಲರಿಗೆ, ಯಾಕಂದ್ರೆ ಬಳ್ಳಾರಿ ಜನ ತುಂಬಾ ಪ್ರೀತಿ ಅವರು, ವಿಶ್ವಾಸ ಅವರು. ನನಗೆ ರಾತ್ರಿ ಎಲ್ಲರೂ ಮನೆಗೆ ಕರ್ಕೊಂಡು ಹೋಗಿ ಊಟ ಕೊಡಿಸಿ ಅವ್ರದ್ದು ಸಿಸ್ಟಮ್ ನೋಡಿದಾಗೆ ಗೊತ್ತಾಗ್ತದೆ ಬಳ್ಳಾರಿ ಎಲ್ಲರೂ ತಾವೆಲ್ಲರೂ ಜನ ಎಷ್ಟು ಪ್ರೀತಿ ವಿಶ್ವಾಸನಲ್ಲಿ ಇದ್ದಾರೆ. ಯಾಕಂದ್ರೆ ಯಾವಾಗಲೂ ಇಲ್ಲಿ ಎಲ್ಲಾ ಸಮಾಜವರು, ನಾನು ಬ್ಯಾಕ್ಗ್ರೌಂಡ್ ಕೇಳಿದಾಗ ಇಲ್ಲ ಸರ್ ಬಳ್ಳಾರಿನಲ್ಲಿ ಆ ತರ ಯಾವುದು ರೀತಿ ರಿವಾಜ್ ಇಲ್ಲ, ಎಲ್ಲ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಅಣ್ಣ ತಮ್ಮರ ತರ ಇರ್ತಾರೆ. ಅದರ ಸಲುವಾಗಿ ಬಳ್ಳಾರಿ ಡಿಸ್ಟಿಕ್ ಒಂದು ಐತಿಹಾಸಿಕ ಡಿಸ್ಟಿಕ್ ಇದೆ. ಈ ಡಿಸ್ಟಿಕ್ ನಲ್ಲಿ ಸುಮಾರು ಹೋರಾಟ ಮಾಡಿದ್ದಾರೆ. ಈ ಡಿಸ್ಟಿಕ್ ನಲ್ಲಿ ಮಹಾತ್ಮ ಗಾಂಧೀಜಿ ಅವರು ಬಂದಿದ್ದಾರೆ. ಈ ಡಿಸ್ಟಿಕ್ ನಲ್ಲಿ ಮಹಾತ್ಮ ಅವರು ಇದ್ದಾರೆ. ಮಂದಿರ್, ಮಸ್ಜಿದ್, ಚರ್ಚ್, ಆ ತರ ಫೋರ್ಟ್ ಇದೆ. ಮತ್ತೆ ಇಂಡಸ್ಟ್ರಿಯಲ್ದು ಬಳ್ಳಾರಿ ಫೇಮಸ್ ಇಂಡಸ್ಟ್ರಿಯಲ್ ಇಂದ ಸ್ಟಿಲ್ ಸೋ ಮೆನಿ ನೇಮ್ಸ್ ಇಲ್ಲಿ ಕರೀತಾರೆ.